ಅದೇ BO office ಪಕ್ಕ ಸರ್ಕಾರಿ ಪ್ರಾಥಮಿಕ
ಅಲ್ಲಿ ಕರ್ಕೊಂಡು ಹೋಗ್ರಿ ಯಾರು?
ಚೇಂಜಸ್ ಇಲ್ವಲ್ಲ ಸರ್ ಫಿಗರ್ ನಮ್ದು?
ಕಣ್ಣು ಒಳ್ಳೇದು ನೀರಿಂದ ತೊಳಿ. ನೀರು ಹಾಕ್ತಾ ಇರುವ.
BO ಆಫೀಸರ್ಗೆ ನಿಮ್ಮ ಸ್ಕೂಲ್ ಬರ್ತಾ ಇದ್ದಾರೆ ತಿಳಿಸಿ.
ತಿಳಿತಾ?
ಇಲ್ಲ, ಅವ್ರು ಬಂದಿದ್ದಾರೆ, ಅವ್ರಿಗೆ ಇಂಟಿಮೇಷನ್ ಮಾಡಿದ್ದೀವಿ. ಅವ್ರು ಕೋಲಾರಲ್ಲಿ ಇದ್ರು, ಬೇಗ ಬರ್ತಾ ಇದ್ದಾರೆ.
ಮಾಡಿದ್ವಿ.
ಈ ರೋಡ್
ಮೇನ್ ರೋಡ್ಗೆ
ಇಲ್ಲಿ ಬಂದಿದೆಯಾ?
ಮಂಗಳವಾರ ವಿಸಿಟ್ ಮಾಡಿ ಸರ್. ರೋಡಲ್ಲಿ ಮಾಡ್ತಾರೆ.
ಹೌದಾ? ಯಾರು ತಮಿಳುನಾಡಿಂದ?
ಯಾವುದು ಒಂದು ಕರೆಕ್ಟ್
ಬರೀತಾರೆ, ಏನ್ ಕಲಿಸ್ತಾರೆ ಅದನ್ನು ಕಲಿಬೇಕು. ಆಮೇಲೆ ಜಾಣೆ ಆಗ್ತೀಯ. ಅದನ್ನೇನೂ ಮಾಡದೆ ಹಾಗೆ ನೀನ್ ನಿದ್ದೆ ಮಾಡ್ತಾ ಇದ್ರೆ, ಅಲ್ಲಿ ಅಲ್ಲಿ ನೋಡೋದು, ಇಲ್ಲಿ ನೋಡೋದು, ಅದಿದ್ರೆ ಮನಸ್ಸಿಗೆ ಹೋಗೋದಿಲ್ಲ. ಗೊತ್ತಾಯ್ತಾ? ಸಾಯಂಕಾಲ ಟೈಮ್ ಇದೆಯಲ್ಲ ನಿಮಗೆ ಓದೋದು, ಹ? ಸಾಯಂಕಾಲ ಟೈಮ್ ಓದೋ ಟೈಮ್ನಲ್ಲಿ ಮನಸ್ಸಿಟ್ಟು ಎಲ್ಲ ಏನೇನು ಪಾಠ ಕಲಿಸಿದ್ದಾರೆ ಅದನ್ನು ಓದಬೇಕು, ಗೊತ್ತಾ? ಹಾಂ.
ಸರ್, ಕಾಲೇಜ್ ಮುಂದ್ಗಡೆ. ಹಾಂ, ಅಲ್ಲೇ. ಹಾಂ, ಸರಿ ಸರ್.
Thank you Shashikala, ತುಂಬಾ thanks. ಎಲ್ಲ ಚೆನ್ನಾಗಿ ಇದನ್ನು ನೀರಿನ ಕೊರತೆ ಇಲ್ವಲ್ಲ? ನೀರು ಬರುತ್ತಾ?
ಈ 100 ಜನ ಮಕ್ಕಳು ಆ ಕಡೆ ಕೆಟ್ಟೋಗಿದೆ ಸರ್. ಆ ಕಡೆ ಡ್ರಮ್ ಕೆಟ್ಟೋಗಿದೆ.
ಅದು ನೀರು ಎಲ್ಲ ಕಡೆ ಕಡಿಮೆ ಇದೆ. ವೇಸ್ಟ್ ಎಲ್ಲ ಮಾಡಬಾರ್ದು.
ಆ ಕಡೆ ಬಾತ್ರೂಮ್ ಐತೆ ಸರ್, ಹೆಣ್ಮಕ್ಳು.
ಆ ಕಡೆಗೂ ಇದೆ.
ಆ ಕಡೆ ಐತೆ ಸರ್. ಆ ಕಡೆ ಸ್ವಲ್ಪ ಡ್ರಮ್ ಹೊರಟೋಗಿದೆ ಸರ್, ಅದು ಹೊರಟೋಗಿದೆ. ಈ ಕಡೆ ಎಲ್ಲ ಮಕ್ಕಳಲ್ಲಿ ಈ ಕಡೆ ನೋಡ್ಬೋದು.
ಎಲ್ಲ ಬಾತ್ರೂಮ್ ಅಲ್ಲಿ ಹೋಗುವಾಗ ಕ್ಲೀನ್ ಇಟ್ಟು ಬರಬೇಕು, ಗೊತ್ತಾಯ್ತಾ ಇಲ್ಲ? ನೀರನ್ನು ಹಾಕಿ ಕ್ಲೀನ್ ಮಾಡಿ. ಯಾತಕ್ಕೆಂದ್ರೆ ಬೇರೆಯವರಿಗೆ ಹೋಗ್ಲಿಕ್ಕೆ ಅದು ಸೌಕರ್ಯ ಆಗಿರ್ಬೇಕಲ್ಲ. ನೀವೇ ಅದನ್ನ ಹೇಸಿಗೆ ಮಾಡಿ ಅದನ್ನ ಕ್ಲೀನ್ ಮಾಡದೇ ಇದ್ರೆ ಮತ್ತೆ ಯಾರು ಮಾಡೋದು ಅಲ್ವಾ? ನಮ್ದು ನಾವು ಕೆಲಸ ಮಾಡಬೇಕು ಅಲ್ವಾ ಮ್ಯಾಮ್? ಹಾಂ, ನ್ಯೂ ಡೆಲ್ಲಿಯಿಂದ ಬಂದಿದ್ದೀನಿ ನಾನು, ಅವರ ಪ್ರತಿನಿಧಿ ಕರ್ನಾಟಕ, ಆಂಧ್ರ, ತೆಲಂಗಾಣಕ್ಕೆ. ನಾನು ಈ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನು ಮಾನವ ಅಧಿಕಾರದ ಸ್ಥಿತಿ ಹೇಗಿದೆ ಅಂತ ನೋಡಲಿಕ್ಕೆ ಬಂದಿದ್ದೀನಿ.
ಹ್ಞೂ ಸರ್.
ಇಲ್ಲಿ ಮಾನವಾಧಿಕಾರ ಅಂದರೆ ತುಂಬ ಇದೆ. Right to food, right to knowledge, right to information, right to education, right to employment, right to clean water, right to food, right to a clean environment. ತುಂಬ ಹಲವು ವಿಚಾರಗಳು ಇದೆ. ನಮ್ಮ ಭಾರತ ದೇಶದಲ್ಲೇ ಇದು ಮಾನವ ಹಕ್ಕು ಎಲ್ಲ ಕೊಡಲಿಕ್ಕೆ ಆಗ್ತಾ ಇಲ್ಲ. ಯಾತಕ್ಕೆಂದರೆ ನಮ್ಮ ಆರ್ಥಿಕ ಸ್ಥಿತಿ ಅಷ್ಟು ಒಳ್ಳೆಯದಿಲ್ಲ. ನಾನು ಇಲ್ಲಿ SC hostels, ST hostels, OBC hostels, ವೃದ್ಧಾಶ್ರಮ ಅದನ್ನೆಲ್ಲ ನೋಡಿ ಯಾವ ಸ್ಥಿತಿಯಲ್ಲಿದೆ ಅಂತೂ ನಾನು ಒಂದು ಟಿಪ್ಪಣಿ ಕೊಡಬೇಕು NHRCಗೆ. ಸ್ಥಿತಿ ಅಷ್ಟೇನು ಚೆನ್ನಾಗಿಲ್ಲ, ನಿಮ್ಮೆಲ್ರಿಗೂ ಗೊತ್ತು. ಯಾರ್ದು ಫಾಲ್ಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾತಕ್ಕೆಂದರೆ ಫೈನಾನ್ಷಿಯಲ್ ಕಂಡೀಷನ್ ಹಾಗೇ ಇದೆ. ಮಾತ್ರ ಎಲ್ಲ ವಿಚಾರದಲ್ಲಿ ಸರ್ಕಾರ ಎಷ್ಟು ಮಟ್ಟಿಗೆ ಮಕ್ಕಳನ್ನು, ಹಿಂದುಳಿದ ವರ್ಗದನ್ನು ಹೇಗೆ ನೋಡ್ತಾರೆ ಅನ್ನೋ ಪ್ಲ್ಯಾನ್ಸ್ ಎಲ್ಲ ಸರಿಯಾಗಿ ನಡೆಯುತ್ತಿದೆ. ದುಡ್ಡು ಫಂಡ್ಸ್ ಕಮ್ಮಿ ಇದ್ದರಿಂದ ಇನ್ನೂ ಇಂಪ್ರೂವ್ ಆಗಲಿಕ್ಕೆ ಸ್ಕೋಪ್ ಇದೆ. ಮತ್ತೆ ಏನೇನು ಕೇಳಬೇಕು? ಹಾಂ, ನಾನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನಿಗೆ ಕೊಟ್ಟೆ.
ವರದಿ ವರದಿ ಕಳಿಸ್ಬೇಕು.
ಅಲ್ಲಿಂದ ಅದು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟಿಗೆ ಬರುತ್ತೆ.